ಹಾಯ್, ಹಲೋ, ನಮಸ್ಕಾರ. Welcome back to my channel Sumana Kannada vlogs. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಬ್ಲಾಗನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಈಗಾಗಲೇ ತಮ್ಲೈನಲ್ಲಿ ಏನು ವಿಷಯ ಅಂತ ನೋಡಿರ್ತೀರ. ಲಾಸ್ಟ್ ವೀಕ್ನಲ್ಲಿ ಮಲ್ಲೇಶ್ವರಂನಲ್ಲಿರುವಂಥ ಬಾಬಾ ದೇವಸ್ಥಾನದಲ್ಲಿ ಸಾಯಿಬಾಬಾರ ಮೂಲ ಪಾದಕೆಯನ್ನು ಸಾರ್ವಜನಿಕರ ದರ್ಶನಕ್ಕೆ ಇಡಲಾಗಿತ್ತು. ಸೊ ನಾವು ಕೂಡ ಪಾದಕೆಯನ್ನು ದರ್ಶನ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ನನ್ನ ಫ್ರೆಂಡ್ ಕೂಡ ಹೊರಟಿದ್ದು. ನಾವಾಗಲೇ ಮನೆ ಬಿಡೋ ಹೊತ್ತಿಗೆ ನಾ ಸಂಜೆ ನಾಲ್ಕು ಗಂಟೆ ಆಗಿತ್ತು, ಮಳೆ ಕೂಡ ಬರೋ ಆಗಿತ್ತು. ಅಂತೂ ಇಂತೂ ದೇವಸ್ಥಾನನೇನೋ ರೀಚ್ ಆದೋ, ಆದರೆ ಹೊರಗಡೆ ಇರೋ ಜನ ನೋಡಿದ್ರೆ ನಮಗಂತೂ ದರ್ಶನ ಸಿಗಲ್ಲ ಅಂತ ಅಂದ್ಕೊಂಡು. ಸ್ಪೆಷಲ್ ಟಿಕೆಟ್ನವರು, ಸೀನಿಯರ್ ಸಿಟಿಸನ್ಸು, ನಾರ್ಮಲ್ ಕ್ಯೂ ಈ ಥರ ಮೂರು ಮೂರು ಲೈನಲ್ಲಿ ನಿಂತಿದ್ರು. ನಮಗೆ ದರ್ಶನ ಸಿಗುತ್ತಾ ಅಂತ ಡೌಟ್ನಲ್ಲೇ ನಾವು ಕೂಡ ಲೈನಲ್ಲಿ ನಿಂತ್ಕೊಂಡ್ವಿ. ಮಧ್ಯಾಹ್ನ ಎರಡು ಗಂಟೆಗೆ ಲೈನಲ್ಲಿ ನಿಂತಿರೋರೆಲ್ಲ ಸಂಜೆ ಐದು ಗಂಟೆಗೆ ದರ್ಶನ ಮುಗಿಸ್ಕೊಂಡು ಆಚೆ ಬರ್ತಾಯಿದ್ರು. ಇದು ನೋಡೋ ನಾವಂತೂ ಅಂದ್ಕೊಂಡು ಒಂದು ಮೂರು ಗಂಟೆ ಆದರೂ ಹಾಗೇ ಆಗುತ್ತೆ ಅಂತ. ಸೊ ಏನೇನು ಮಾಡೋಕ್ಕಾಗಲ್ಲ, ಎಲ್ರಿಗೂ ಆಗಿದ್ದೆ ನಮಗೂ ಆಗುತ್ತೆ ಅಂತ ಲೈನಲ್ಲಿ ನಿಂತ್ಕೊಂಡು ಮೂರು ಮೂರು ಲೈನು ಅವರು ಕೂಡ ಒಟ್ಟೊಟ್ಟಿಗೆ ಬಿಡ್ತಾಯಿದ್ರು. ಅಂತೂ ಇಂತೂ ಲೈನಲ್ಲಿ ಮಧ್ಯ ಸಿಗಾಕೊಂಡು ಹಿಂದೆನೂ ಹೋಗೋಕ್ಕಾಗ್ದಲೆ ಮುಂದೆನೂ ಹೋಗೋಕ್ಕಾಗ್ದಲೆ ಇನ್ ಅಂತೂ ಪಾದಕ್ಕೆ ದರ್ಶನನ ಮಾಡ್ಕೊಂಡು ಹೋಗಲೇಬೇಕು ಅಂತ ಡಿಸೈಡ್ ಮಾಡ್ಕೊಂಡಂತೂ ನಿಂತ್ಕೊಂಡು. ಅಂತೂ ಇಂತೂ ಸಾಯಿಬಾಬಾರ ಮೂಲ ಪಾದಕ್ಕೆ ದರ್ಶನವೇನೋ ಆಯಿತು. ಬಟ್ ಕಣ್ಣು ಮಿಟ್ಕಿಸೋ ಅಷ್ಟರಲ್ಲಿ ಮುಂದೆ ಕಳಿಸ್ತಾಯಿದ್ರು. ಏನು ಮಾಡೋಕ್ಕಾಗಲ್ಲ, ಅಷ್ಟು ಜನನ ಅವರು ಕೂಡ ಕಂಟ್ರೋಲ್ ಮಾಡಬೇಕಲ್ಲ. ಸೊ ಒಂದು ಸರಿ ಆದರೂ ನೋಡ್ದೋ ನಾವು ಅನ್ನೋದರಲ್ಲೇ ಖುಷಿ ಪಟ್ಕೊಂಡು. ಸೊ ದರ್ಶನ ಮುಗಿಸ್ಕೊಂಡು ಹಾಗೆ ಪ್ರಸಾದ ಕೂಡ ಈಸ್ಕೊಂಡು ಹೊರಗಡೆ ಬಂದು. ಹೊರಗಡೆ ಬರೋ ಅಷ್ಟ್ರಲ್ಲಿ ಆಗಲೇ ಫುಲ್ಲು ಜನ ಡಬಲ್ ಆಗಿಬಿಟ್ಟಿದ್ರು. ಎರಡು ಎರಡು ಅವರ್ ಲೈನಲ್ಲಿ ನಿಂತ್ಕೊಂಡು ಕಾಲು ನೋವು ಜೊತೆಗೆ ಹೊಟ್ಟೆ ಕೂಡ ಹಸಿಯೋದಕ್ಕೆ ಶುರು ಆಯಿತು. ಸೊ ಇನ್ನೇನು ಮಾಡೋಕ್ಕಾಗುತ್ತೆ, ಸ್ವಲ್ಪ ಹೊಟ್ಟೆಗೆ ಹಾಕ್ಕೊಳ್ಳೋಣ ಅಂತ ನಾನು ನನ್ನ ಫ್ರೆಂಡು ಸ್ವಲ್ಪ ಲೈಟಾಗಿ ತಿಂಡಿ ತಿನ್ಕೊಂಡು. ಆ್ಯಂಡ್ ಅದ್ರ ಜೊತೆ ಮಲ್ಲೇಶ್ವರಂಗೆ ಹೋಗಿದ್ದೀವಿ ಅಂತಂದರೆ ಶಾಪಿಂಗ್ ಮಾಡ್ದಲ್ಲೇ ಬರೋದಕ್ಕಂತೂ ಸಾಧ್ಯನೇ ಇಲ್ಲ. ಹಾಗೆ ಸ್ವಲ್ಪ ತಿಂಡಿ ಎಲ್ಲ ತಿನ್ಕೊಂಡು ನೋಡೋಣ ಅಂತ ಅಂದ್ಬಿಟ್ಟು ಬಂದು. ಸೊ ನೋಡಿದ ತಕ್ಷಣ ಏನು ಅಂತಂದರೆ ನಮ್ಗೆ ಅವಶ್ಯಕತೆ ಇದೆಯೋ ಇಲ್ವೋ ಶಾಪಿಂಗಂತೂ ಮಾಡಲೇಬೇಕು. ಕಣ್ಣಿಗೆ ಅಷ್ಟು ಚೆನ್ನಾಗಿ ಕಾಣಬೇಕಾದ್ರೆ ಮಾಡಬೇಕಲ್ಲ. ಸೊ ಅದು ಇದು ಸಣ್ಣ ಪುಟ್ಟ ಐಟಮ್ಸ್ ಶಾಪಿಂಗ್ ಮಾಡಿಕೊಂಡು.
ತುಂಬ ದಿನದಿಂದ ನಾನಂತೂ ಆನ್ಲೈನಲ್ಲಿ ಹುಡುಕ್ತಾ ಇದ್ದೆ ಪಿಂಗಾಣಿ ಜಾರ್ ತೊಗೊಳ್ಬೇಕು ಅಂತ. ಸೊ ಹಾಗೆ ಕಣ್ಣಿಗೆ ಬಿತ್ತಲ್ಲ, ಸೊ ನಾನು ಕೈಯಲ್ಲಿ ಇಟ್ಕೊಂಡಿರುವಂಥ ಪಿಂಗಾಣಿ ಜಾರನ್ನ ಕೂಡ ತೊಗೊಂಡೆ. ಆ್ಯಂಡ್ ಈಗಂತೂ ಹೇಳ್ತಾರಲ್ಲ, ಪ್ಲಾಸ್ಟಿಕ್ ಡಬ್ಬದಲ್ಲಿ ಉಪ್ಪು ಹಾಕಿಡಬಾರ್ದು, ಹುಣಸೆಹಣ್ಣು ಹಾಕಿಡಬಾರ್ದು ಅಂತ. ಸೊ ನೋಡೋದಕ್ಕಂತೂ ತುಂಬ ಚೆನ್ನಾಗಿತ್ತು, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿತ್ತು. ನಾನು ಕೂಡ ಎರಡು ತೊಗೊಂಡೆ, ಹಾಗೆ ಒಂದು ವೀಡಿಯೋ ಮಾಡಿಕೊಂಡೆ. ಈ ಒಂದು ಪಿಂಗಾಣಿ ಜಾರ್ಗೆ ಎರಡಕ್ಕೆ ಫೋರ್ ಹಂಡ್ರೆಡ್ ರುಪೀಸ್ ಹೇಳಿದ್ರು, ನಾನು ತ್ರೀ ಏಯ್ಟಿ ಕೊಟ್ಟೆ. ನಂಗೆ ಗೊತ್ತಿಲ್ಲ ಜಾಸ್ತಿ ಆಯಿತಾ ಏನು ಅಂತ. ಸೊ ಯಾರಿಗಾದ್ರೂ ಗೊತ್ತಿದ್ದರೆ ಇದ್ರ ರೇಟ್ ಎಷ್ಟಿರ್ಬೋದು ಅಂತ ಕಮೆಂಟ್ ಮಾಡಿ.